ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಹೆಲ್ಮೆಟ್ ಧರಿಸದೆ ಬೈಕ್ ಸವಾರನಾಗಿದ್ದ ಕಾರಣಕ್ಕೆ ತಾಯಿ ಮತ್ತು ಮಗನಿಗೆ ಪೊಲೀಸರಿಂದ ದೌರ್ಜನ್ಯ ನಡೆದಿರುವ ಗಂಭೀರ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಘಟನೆಯಿಂದ ಪೊಲೀಸ್ ವ್ಯವಸ್ಥೆಯ ಮಾನವೀಯತೆ, ಶಿಸ್ತಿನ ಕುರಿತು ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟಾಗಿದೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ಋಷಿಕೇಶ್ ಲಿಂಬಿಗಡದ್ ಮತ್ತು ಅವರ ತಾಯಿ ಸುಶೀಲಾ ಲಿಂಬಿಗಡದ್ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದರು. ಅಂಕಲಿ ಗ್ರಾಮದ ಹತ್ತಿರದ ರಸ್ತೆಯಲ್ಲಿ ವಾಹನ ತಡೆ ಹಿಡಿದ ಪೊಲೀಸರು ಋಷಿಕೇಶ್ ಹೆಲ್ಮೆಟ್ ಹಾಕಿಲ್ಲ ಎಂಬ ಕಾರಣಕ್ಕೆ ರಸ್ತೆಯ ಮಧ್ಯೆ ನಿಲ್ಲಿಸಿ ಮನಬಂದಂತೆ ಥಳಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ತಮ್ಮ ಮಗನನ್ನ ರಕ್ಷಿಸಲು ಮುಂದಾದ ತಾಯಿ ಸುಶೀಲಾರ ಮೇಲೂ ಸಹ ಪೊಲೀಸ್ ಸಿಬ್ಬಂದಿಯೇ ಲಾಠಿ ಪ್ರಹಾರ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಸಹ ಕೇಳಿಬಂದಿದೆ. ರಸ್ತೆಯ ಮೇಲೆ ಎಳೆದಾಡಿ ಬೂಟಿನಿಂದ ಒದ್ದಿದ್ದಾರೆ ಎನ್ನಲಾಗುತ್ತಿದೆ. ಮಹಿಳೆ ಎನ್ನುವುದನ್ನ ಲೆಕ್ಕಿಸದೆ ಸಾರ್ವಜನಿಕ ಸ್ಥಳದಲ್ಲಿಯೇ ಈ ರೀತಿ ಕ್ರೂರ ವರ್ತನೆ ತೀವ್ರ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಇನ್ನು ಹಲ್ಲೆಯಿಂದ ಯುವಕನ ಮೈ ಮೇಲೆ ಬಟ್ಟೆ ಹರಿದಿದ್ದು, ಆತ ಭಯದಿಂದ ಬಿಪಿ ಏರಿಕೆಯಿಂದ ನೆಲಕ್ಕುರುಳಿದ ನಂತರ ಪೊಲೀಸರೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಎನ್ನಲಾಗುತ್ತಿದೆ. ಬಳಿಕ ಹೊಸ ಟಿ ಶರ್ಟ್ ನೀಡಿ ಚಿಕಿತ್ಸೆಗೊಳಿಸಲ ಚಿಕಿತ್ಸೆ ಒಳಪಡಿಸಲಾಗಿದೆ. ವಿಷಯ ತಿಳಿದ ತಂದೆಯೂ ಕೂಡ ಅಸ್ವಸ್ಥನಾಗಿ ಆತನನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನಲಾಗುತ್ತಿದೆ. ಇನ್ನು ಈ ಬೆಳವಣಿಗೆಗೆ ಸಂಬಂಧಿಸಿದಂತೆ ಸ್ಥಳೀಯರಲ್ಲಿ ಪೊಲೀಸರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಆಕ್ರೋಶಗೊಂಡ ಸಾರ್ವಜನಿಕರು ನ್ಯಾಯಕ್ಕಾಗಿ ಧ್ವನಿ ಎತ್ತಿದ್ದಾರೆ. ಮೇಲಾಧಿಕಾರಿಗಳ ಆದೇಶವನ್ನೇ ಗಾಳಿಗೆ ತೂರಿ ಕಾರ್ಯನಿರ್ವಹಿಸುತ್ತಿರುವ ಅಂಕಲಿ ಪೊಲೀಸರ ನಡೆ ಸಾರ್ವಜನಿಕರ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೀಡಾಗಿದೆ.
ಅಲ್ಲಿ ಬೇಲೆ ಬರೋ ಬೇರೆ ಸರ್ ನೀವು ಹಾಕ್ತಾರೆ. ನೀವು ಸಂಘ ಕೇಸ್ ಕೊಡ್ತಾರೆ ಅವ್ರು. ಕೆ ಕೇಸ್ ಡೈಲಿ ಬರೋರು ಹಾಕೋದು ಕೊಡ್ತಾರೆ ಅವ್ರು. ಹಾ, ನೀ ಹೇಳ್ಬೇಡ. ಹಾಕ್ರಿ. ಯಾವ ಕೇಸ್ ಹಾಕ್ತೀರಿ ಹಾಕ್ರಿ ನೀವು. ಹಾ. ಅಲ್ರಿ, ಒಬ್ಬ ಪೊಲೀಸಾಗಿ ಹಾಲಿಗಿತ್ತು ಖಂಡಿತ ಬೈತಾರೆ. ಒಬ್ಬ ಹೆಣ್ಮಕ್ಳಿಗೆ ಪೊಲೀಸ್ ಅವ. ಹಾ, ಅವ್ರು ಅವ್ರಿಗೆ ಹೆಣ್ಣು ಹೆಣ್ಣು ಮಕ್ಕಳಿಲ್ವಾ? ಹಾ, ತಮಗೆತ್ತು ಅವ್ರು ಕನ್ನಡ ಬರಂಗಿಲ್ಲ ಮೊದಲೇ. ಏನ್ರ ಕೊನೆಗಿಲ್ಲ ಸರ್, ಮೀಡಿಯಾ ಮುಂದೆ ಏನಾಗ್ತೈತೆ ಆಗಲೇ.
ಮೊದಲು ಏನಾತ್ರಿ? ನೀವು ಎಲ್ಲಿ ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರಾತಿದ್ವಿ ರೀ.
ಹಾ.
ಸಾಂಗ್ಲಿಂದ ಬರಾತಿದ್ವು. ಅವ್ರ ಏನಾರ ಗಾಡಿ ನಿಲ್ಲಿಸಿ ಕಡೆ ದಂಡಿ ತಗೋರಂದ್ರ, ಇವ್ರ ದಂಡಿ ತಗೊಂಡು ನಾವ್ ಇಬ್ರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ, ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರು ಕೂಡ ಅನ್ಯ. ಇವೇನಂದ ಮಮ್ಮಿ ಮೂರ್ನೂರು ರೂಪಾಯಿ ಕೊಡ್ತಾರ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗು ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ ಪಾಂಚ್ ರೂಪಾಯಿ ಕೊಟ್ಟೆ ಏನ್ ಮಾಡೋದ, ಮೂರ್ನೂರು ರೂಪಾಯಿ ತಗೋರಿ ನಮ್ಮನ್ನ ಬಿಡ್ರಿ ಅಂದೆವು. ಮತ್ತೆ ಹೆಲ್ಮೆಟ್ ಹಾಕುಂದಿಲ್ಲ, ಇದು ಹಾಕುಂದಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸುನ್ ಮಗನ ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ನಿ ನಮ್ಮ ಅವ ಯಾಕೆ ಬೇತಿರ್ ನೀವ ಎಲ್ಲ ಬಿಟ್ಟ ಹಿಂಗ ಅಂದವು. ಹಿಂಗ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡ್ ಹೋದ್ರ.
ಒಳಗ್ ತಗೊಂಡ್ ಹೋಗೋಣ ನೀ ಬಿಡಾಕ್ರಿ ಬಿಡ್ರಿ, ನಿಮ್ ಕಾಲ್ ಬೀಳ್ತಾನ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ ಕಡೆ ತಪ್ಪಾದ್ರ ಆಗಿತ್ತಂದು ನಾವ್ ಅಂದ್ರ ಬಿಡವಾರ ಅವ್ರ. ಅಂತ ನೀವು ಹೊರಗೆ ಹೋಗ್ರಿ. ಇವ್ರಿಗೆ ನಮ್ ತಮ್ಮಗಳು ಫೋನ್ ಹಚ್ಚತ್ತೀನ್ರಿ ನಾ. ಅವ್ರ ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತಗೊಂಡ್ ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋದ್ ಬಡ್ಕೋದ್ ಸ್ಟ್ಯಾಂಡ್ ಇತ್ರ ತಕ ಹೋದಾರ ಅವ್ರು ತಗೊಂಡ್ ನಮ್ಮನ್. ಅಲ್ಲಿ ಉಳ್ಸ್ಯಾಡಿ ಇವನ್ ಬಡ್ಡಾಗ ಅವ್ ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನ್ ಜಾಡ ಅವ್ನ್ ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗ್ ನಡ್ಕೋತ ಕೂತಾರಿ. ಬಿಡಿಸ್ಕೊರ್ಲೆ ಬಿಡಿಸ್ಕೊರ್ ನನ್ನ ಮ್ಯಾಲ ಹೋಗೋಣ, ನನಗೊಂದಿಲ್ ಪೆಟ್ಟು ಕೂತೈತಿ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ, ಪೊಲೀಸರೇ ಇದ್ರ ಅವ್ರು ಬಿ.
ನಿಮಗೂ ಬಡದಾರ?
ಹಾ, ಅವ್ನ್ ಬಡೋದು ಹೋಗಿ ನನ್ ಕೂತೈತ್ರಿ ಅದು ಒಂದ್ ಪೆಟ್ಟ.
ಹಾ.
ಮತ್ ಉಳ್ಸ್ಯಾಡ್ದಾರ ನನ್ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು.
ಹಾ.
ಮತ್ತ ಬ್ಯಾರೆದವ್ ಯಾವ ಬಂದ್ ನಿಮ್ ಅಂತ ಅವ್ರ ಅವ್ರ ನಿಮ್ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗ್ ನಟ್ ಮಾಡಿದಾರ ಎಲ್ಲ.
ನಿಮ್ಮ ಹೆಸರು ನಾವು ಸರ್.
ಆ, ಸುಶೀಲಾ ಗಜಾನನ್ ನಿಮ್ಗೆ.